ಪಾಕಿಸ್ತಾನ ಮುಸ್ಲಿಮರೇನಿದ್ದಾರೆ ಇಡೀ ಪ್ರಪಂಚಕ್ಕೆ ಒಂದು ಶಾಪ, ಅವರು ಇಸ್ಲಾಂನಲ್ಲಿರುವಂಥ ಶಾಪ.
ನಮ್ಮ ಅದು ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಹತ್ಯೆ ಮಾಡಿದ್ದಾರೆ. ಉಗ್ರಗಾಮಿಗಳು ಎಲ್ಲಿದ್ದರೂ ಹತ್ಯೆ ಅವ್ರನ್ನ ಹತ್ತಿಕ್ಬೇಕು.
ಪಹಲ್ಗಾಮ್ನಲ್ಲಿ ನಡೆದಿರ್ತಕ್ಕಂಥದ್ದಕ್ಕೆ ಸೇಡಿ ತೀರಿಸ್ಕೊಂಡಿರೋದಾರೆ. ಜೊತೆಗೆ ಇನ್ನೂ ಉಗ್ರವಾದ ಹೋರಾಟವನ್ನು ಮಾಡಬೇಕು.
ಭಾಳ ಖುಷಿ ಆಗ್ತದೆ. ಮಾನ್ಯ ನರೇಂದ್ರ ಮೋದಿಯವರು ಏನು ಉಗ್ರರು ಭಯೋತ್ಪಾದಕರು ನಮ್ಮ ಹಿಂದೂಗಳನ್ನ, ಅದರಲ್ಲೂ ಹುಡುಕಿ ಹುಡುಕಿ ಹಿಂದೂಗಳನ್ನ ಹತ್ಯೆ ಮಾಡೋದು, ಆ ಉಗ್ರರ ಭಯೋತ್ಪಾದಕರ ವಿರುದ್ಧ ಒಂದು ದೊಡ್ಡದಾಗಿ ಆಪರೇಷನ್ ಸಿಂಧೂರನ್ನು ಇದನ್ನು ಕಾರ್ಯಾಚರಣೆಯನ್ನು ಮಾಡಿದ್ದಾರೆ, ಒಂದು ಪಡೆಯನ್ನು ಮಾಡಿದ್ದಾರೆ. ಆಪರೇಷನ್ ಸಿಂಧೂರ್ ಅಂತಂದರೆ, ಸಿಂಧೂರ ಅಂದರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಪರಂಪರೆಯಲ್ಲಿ ಬಹಳ ಮಹತ್ವ ಇದೆ. ಹಣಗಿಡುವಂಥ ತಿಲಕ ಧೈರ್ಯ, ಶಕ್ತಿಯ ಸಂಕೇತ, ದೈವತ್ವದ ಸಂಕೇತ, ರಕ್ಷಣೆಯ ಸಂಕೇತ. ಅಂಥ ರಕ್ಷಣೆಯ ಕಾರ್ಯವನ್ನು, ಭಾರತಾಂಬೆಯ ಮಕ್ಕಳನ್ನು ರಕ್ಷಣೆ ಮಾಡುವಂಥ ಕಾರ್ಯವನ್ನು ಮಾನ್ಯ ಪ್ರಧಾನಮಂತ್ರಿಗಳು ಅವರೇ ಖುದ್ದು ಸ್ವತಃ ಅವರೇ ಆಪರೇಷನ್ ಸಿಂಧೂರ ಹೆಸರನ್ನ ಅವರೇ ಸೆಲೆಕ್ಟ್ ಮಾಡಿದ್ದಾರೆ. ಇದರ ಉದ್ದೇಶ ಏನು, ಉಗ್ರರಿದ್ದಾರೆ ಇಡೀ ಪ್ರಪಂಚದಲ್ಲಿ ಉಗ್ರರು ಭಯೋತ್ಪಾದಕರಿದ್ದಾರೆ, ಅವ್ರನ್ನ ಮಟ್ಟ ಹಾಕಬೇಕು ಅನ್ನೋ ನಿಟ್ಟಿನಲ್ಲಿ ಮಾಡ್ತಾ ಇದ್ದಾರೆ. ಪಾಕಿಸ್ತಾನದಲ್ಲಿರೋ ಉಗ್ರಗಳಿಗೆ ಬಹಳ ತೀವ್ರವಾಗಿ ಕಾರ್ಯಾಚರಣೆ ಮಾಡಿ ಹುಡುಕಿ ಹೊಡೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದರಿಂದ ಬೇರೆ ಯಾರಿಗೂ ತೊಂದರೆ ಆಗಲ್ಲ. ಆದ್ದರಿಂದ ನಮ್ಮ ದೇಶದ ಜನರು ಹಾಗೂ ಪ್ರಪಂಚದಲ್ಲಿರೋ ಎಲ್ಲ ನಾಗರಿಕರು ಸಹ ಈ ಆಪರೇಷನ್ ಸಿಂಧೂರ್ಗೆ ಬೆಂಬಲವನ್ನು ಕೊಡಬೇಕು, ಸಹಕಾರವನ್ನು ಕೊಡಬೇಕು. ಏನು ದೇಶದಲ್ಲಿ ಈ ಉಗ್ರರು ಭಯೋತ್ಪಾದಕರು ರಕ್ತಪಾತವನ್ನು ಮಾಡ್ತಾರೆ, ಇದಕ್ಕೆ ಒಂದು ಶಾಶ್ವತವಾದ ಪರಿಯನ್ನು ಕೊಡುವಂಥ ನಿಟ್ಟಿನಲ್ಲಿ ನರೇಂದ್ರ ಮೋದಿಯವರು ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೆ ಈ ರೀತಿ ಪ್ರಕರಣಗಳು ಮರುಕಳಿಸದಂಗೆ ಒಂದು ತಾತ್ವಿಕವಾಗಿ ಅಂತ್ಯವನ್ನು ಆಡಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಸರ್, ಇಷ್ಟಾದ್ರೂ ಕೂಡ ಪಾಕಿಸ್ತಾನ ತನ್ನ ಉದ್ದಟತನ ಬಿಟ್ಟಿಲ್ಲ. ಹತ್ತು ಮಂದಿ ನಾಗರಿಕರನ್ನ ಕೂಡ ಹತ್ಯೆ ಮಾಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಇದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಏನಂದ್ರೆ ಇದೊಂದು ಬಹಳ ವಿಪರ್ಯಾಸ. ಈ ಪಾಕಿಸ್ತಾನ ಮುಸ್ಲಿಮರೇನಿದ್ದಾರೆ ಇಡೀ ಪ್ರಪಂಚಕ್ಕೆ ಒಂದು ಶಾಪ, ಅವರು ಇಸ್ಲಾಂನಲ್ಲಿರುವಂಥ ಶಾಪ. ಅವ್ರು ಏನೇ ಎಷ್ಟೇ ಆದರೂ ಅವ್ರಿಗೆ ತಿನ್ನಕ್ಕೆ ಅನ್ನನೇ ಇಲ್ಲ, ತಿನ್ನಕ್ಕೆ ಹಿಟ್ಟೇ ಇಲ್ಲ. ಹಂಗೂ ಅವರು ಭಾಳ ಅವರ ಉದ್ದಟತನವನ್ನು, ದರ್ಪವನ್ನು ತೋರಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ತಕ್ಕ ಪಾಠ ಕಲಿತೆ ಕಲಿತಾರೆ. ಯಾಕಂದ್ರೆ ಅಲ್ಲಿ ತಿನ್ನಲಿಕ್ಕೆ ಅನ್ನ ಇಲ್ಲ, ರೊಟ್ಟಿ ಮಾಡಲಿಕ್ಕೆ ಅವ್ರಿಗೆ ಚಪಾತಿಗೆ ಹಿಟ್ಟು ಸಿಗ್ತಾ ಇಲ್ಲ, ನೀರು ಸಿಗ್ತಾ ಇಲ್ಲ. ಅಂದ್ರೂ ಅವರು ಅಲ್ಲಿ ಬ್ಲಡ್ಡಲ್ಲಿ ಇದೆಯಲ್ಲ, I ISIS ಸಂಘಟನೆಗಳು ಆ ಮದ್ರಾಸಗಳಲ್ಲಿ ಹೇಳ್ಕೊಡ್ತಾರಲ್ಲ ಅವ್ರಿಗೆ, ಕಾಪಿದವ್ರನ್ನ ಇದು ಮಾಡ್ಬೇಕು ಅದು ಮಾಡಬೇಕು ಅಂತ. ಅದು ನಿಜಕ್ಕೂ ಒಂದು ಕೆಟ್ಟ ಸಂಸ್ಕೃತಿ. ಇದನ್ನ ಬೇರೆ ಮಟ್ಟದಲ್ಲಿ ಕಿತ್ತಾಕಿದ್ರೆ ದೇಶದಲ್ಲಿ ಶಾಂತಿ ನೆಲೆಸ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ.
ಸರ್, ನಮ್ಮ ಭಾರತದ ಈ ನಡೆ ಮತ್ತೊಂದಷ್ಟು ದೇಶಕ್ಕೆ ಮಾದರಿ ಆಗುತ್ತೆ.
ಖಂಡಿತ ಮಾದರಿ ಆಗುತ್ತೆ. ಯಾಕಂದ್ರೆ ಉಗ್ರರು ಯಾರು ಇರ್ಬೋದು, ಭಯೋತ್ಪಾದಕರು ಒಬ್ಬ ವ್ಯಕ್ತಿಯನ್ನ ಕೊಲ್ಲೋದು, ಹಿಂಸಿಸೋದಿದೆಯಲ್ಲ, ಇದು ನಾಗರಿಕ ಸಮಾಜ ತಲೆ ಬಗ್ಸುವಂತ ಸಂಗತಿ. ಇದರಿಂದ ಯಾರೇ ಉಗ್ರ ಭಯೋತ್ಪಾದಕರಾಗಲಿ ಭಾರತದ ಮೇಲೆ ದಾಳಿ ಅಲ್ಲ, ಯಾವುದೇ ವಿಶ್ವದ ಯಾವುದೇ ರಾಷ್ಟ್ರಗಳಲ್ಲಿ ಮಾಡಿದ್ರು ಸಹ ಅವ್ರನ್ನ ಬಗ್ಗು ಬಡಿಬೇಕು. ಇದಕ್ಕೆ ಒಂದು ಅಂತ್ಯವನ್ನು ಹಾಡಲೇಬೇಕು. ಮುಂದೆ ಈ ಪ್ರಕರಣಗಳೇ ಮರುಕಳಿಸ್ತಾ ಇದ್ದಂಗೆ ನರೇಂದ್ರ ಮೋದಿ ಅವರು ಇಡೀ ವಿಶ್ವಕ್ಕೆ, ರಾಷ್ಟ್ರಕ್ಕೆ ಒಂದು ಸಂದೇಶವನ್ನು ಕೊಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಪ್ರಾಣದ ಹಂಗನ್ನ ತೊರೆದು ಹೋರಾಡಿರುವಂತ ಯೋಧರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಬಹಳ ಜೈ ಜವಾನ್ ಜೈ ಕಿಸಾನ್ ಅಂತ ಅವಾಗಲೇ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳಿದ್ರು. ಅವರು ತಮ್ಮ ಜೀವದ ಹಾಗೂ ಸ ಅವರ ಕುಟುಂಬದ ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ನಮಗಾಗಿ, ನಮ್ಮ ದೇಶಕ್ಕಾಗಿ ಹೋರಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ನಮ್ಮ ಭಾರತಾಂಬೆಯ ಶಕ್ತಿ ಇದೆ, ಭಾರತ ಮಾತೆಯ ಶಕ್ತಿ ಇದೆ ಹಾಗೂ ನೂರ ನಲವತ್ತು ಕೋಟಿ ಭಾರತೀಯರ ಜೊತೆಲಿದ್ದಾರೆ. ಅವ್ರಿಗೆ ನೀವು ಮುಂದೆ ಮುಂದೆ ನುಗ್ಗಿ, ನಾವೆಲ್ಲ ಭಾರತೀಯರು ನಿಮ್ಮ ಜೊತೆ ಇರ್ತೀವಿ ಅಂತ ನಾನು ಹೇಳ್ತಾ ಇದ್ದೀನಿ. ನಾವು
ಇದು ಭಾರತ ಉಗ್ರಗಾಮಿಗಳು ನಮ್ಮ ಭಾರತದ ಹಿಂದೂಗಳನ್ನ ಹತ್ಯೆ ಮಾಡಿದ್ದಕ್ಕೆ ಪ್ರತೀಕಾರದ ಕ್ರಮವಾಗಿ ಭಾರತದ ಸೈನಿಕರು ಮದರಸದಲ್ಲಿ ಉಗ್ರಗಾಮಿಗಳಿಗೆ ಟ್ರೈನಿಂಗ್ ಕೊಡ್ತಾ ಇರಲ್ಲ, ಅದನ್ನು ನಾಶಗೊಳಿಸಿ ನೂರು ಜನ ಉಗ್ರಗಾಮಿಗಳು ಹತ್ಯೆ ಮಾಡಿದ್ದಾರೆ ಹೊರತು ಅವರು ಪಾಕಿಸ್ತಾನ ಪ್ರಜೆಗಳ ಮೇಲೆ ಹತ್ಯೆ ಪ್ರತೀಕಾರ ಮಾಡಿಲ್ಲ ಅವರು. ಇದು ಒಳ್ಳೆ ಕ್ರಮ. ಇಡೀ ವಿಶ್ವವೇ ಭಾರತದ ಸೈನಿಕರನ್ನ, ಪ್ರಧಾನಿಗಳನ್ನ ಕೊಂಡಾಡ್ತಾ ಇದೆ. ಇನ್ನು ಮುಂದೆ ಈ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಅನ್ನೋದೇ ಭಾರತದ ಪ್ರಮುಖ ಉದ್ದೇಶ. ಆದ್ದರಿಂದ ಎಲ್ಲ ವಿಶ್ವದ ಎಲ್ಲ ದೇಶಗಳು ಭಯೋತ್ಪಾದಕೆಯನ್ನು ಹತ್ತಿಕ್ಕೋದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದೆ. ಇದು ಭಾರಿ ಶ್ಲಾಘನೀಯ. ಭಾರತದ ಸೈನಿಕರಿಗೆ ಜಯವಾಗಲಿ. ನಮ್ಮ ಇಡೀ ವಿಶ್ವದಲ್ಲಿ ಭಯೋತ್ಪಾದಕತೆ ನಿಲ್ಲಿ ಅನ್ನೋದೇ ನಮ್ಮ ಏಕೈಕ ಉದ್ದೇಶ.
ಉಗ್ರರ ದಾಳಿಯಲ್ಲಿ ತಮ್ಮ ಗಂಡಂದ್ರನ್ನ ಕಳ್ಕೊಂಡಂತಹ ಅಮಾಯಕ ಹೆಣ್ಮಕ್ಳಿಗೆ ಈ ಮೂಲಕ ನ್ಯಾಯ ಸಿಕ್ಕಿದೆ ಅಂತೀರಾ?
ಅವರಿಗೆ ನಮ್ಮ ಪ್ರಧಾನಿಗಳು ಏನಾದ್ರು ಪರಿಹಾರ ರೂಪದಲ್ಲಿ ಕೊಟ್ಟು ಕೆಲಸ ಕಾರ್ಯ ಕೊಡಬೇಕು, ಏನಾದ್ರು ಉದ್ಯೋಗ ಮಾಡಿಕೊಡ್ಬೇಕು, ಅವರಿಗೆ ಮುಂದಿನ ಜೀವನಕ್ಕೆ ಅವಕಾಶ ಕಲ್ಪಿಸಿಕೊಡ್ಬೇಕು.
ಈ ಕ್ಷಣಕ್ಕೆ ನಮ್ಮ ಭಾರತೀಯ ಸೇನೆ ಮೇಲೆ ಎಷ್ಟು ಹೆಮ್ಮೆ ಅನ್ಸುತ್ತೆ ಸರ್?
ಹೌದು, ಭಾರತೀಯ ಭಾರತದ ಸೈನಿಕರು ಭಾರಿ ಹೆಮ್ಮೆ. ನಮ್ಮ ಅದು ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಹತ್ಯೆ ಮಾಡಿದ್ದಾರೆ. ನಾವು ಯಾವುದೇ ಜಾತಿ ಧರ್ಮನ ಭಾರತ ಸೈನಿಕರಾಗಿ ಭಾರತೀಯರಾಗಲಿ ನಾವು ಮಾಡಲ್ಲ. ಎಲ್ಲರನ್ನು ಪ್ರೀತಿ ಸ್ನೇಹ ಸಹಕಾರದಿಂದ ನಾವು ನೋಡ್ತೀವಿ ಭಾರತೀಯರು. ಆದರೆ ಅವರು ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಪ್ರತೀಕಾರ ಕ್ರಮ ತಗೊಂಡಿರೋದನ್ನು ನಾವು ಖಂಡಿಸ್ತೀವಿ. ಅದಕ್ಕಾಗಿ ನಾವು ಉಗ್ರಗಾಮಿಗಳು ಎಲ್ಲಿದ್ದರೂ ಹತ್ಯೆ ಅವ್ರನ್ನ ಹತ್ತಿಕ್ಕಬೇಕು. ಅವರು ಇಡೀ ವಿಶ್ವದಲ್ಲೇ ಇದನ್ನು ಮಾಡ್ತಾರೆ, ಏನೋ ಎಲ್ಲರನ್ನೂ ಸಾಯಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಈ ಕೆನಡಾದಲ್ಲೂ ಮಾಡೋರು, ಅಮೇರಿಕಾದಲ್ಲೂ ಮಾಡೋರು, ಎಲ್ಲ ಈ ರೀತಿ ಎಲ್ಲ ದೇಶದಲ್ಲೂ ಇದನ್ನು ಮಾಡ್ತಾ ಇದ್ದಾರೆ ಉಗ್ರಗಾಮಿ ಚಟುವಟಿಕೆಗಳನ್ನ. ಅದಕ್ಕೆ ಅಮೇರಿಕಾನೂ ಪ್ರೋತ್ಸಾಹ ನೀಡಿದೆ ನಮಗೆ.
ಮಾ ಇದು ಇಡೀ ನಮ್ಮ ದೇಶದ ನಾಗರಿಕರು, ಪ್ರತಿಯೊಬ್ಬ ನಾಗರಿಕರು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಇವತ್ತು ಏನು ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ನಡೆದಿರ್ತಕ್ಕಂಥ ಹತ್ಯಾಕಾಂಡವನ್ನು ಖಂಡಿಸಿ ಇವತ್ತು ಇನ್ನು ಹಲವಾರು ಸಂಘಟನೆಗಳು ಹೋರಾಟ ಮಾಡಿದೋ ಅದ್ರ ಪ್ರತಿಫಲವಾಗಿ ನಮ್ಮ ದೇಶದ ಏನು ಭಾರತ್ ಮಾತೆಯ ಸುಪುತ್ರ ಅಂತಲೇ ಹೇಳ್ಬೋದು. ಇಂಥ ಸುಪುತ್ರನನ್ನು ಪಡಿಬೇಕಾದ್ರೆ ಇಡೀ ಭಾರತೀಯರು ಪ್ರತಿಯೊಬ್ಬರು ಕೂಡ ಅದೃಷ್ಟವಂತರು. ಆ ಒಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇರ್ಬೋದು, ನಮ್ಮ ಗೃಹ ಸಚಿವ ಅಮಿತ್ ಶಾ ಇರ್ಬೋದು, ಮತ್ತು ಏನು ರಾಜನಾಥ್ ಸಿಂಗ್ ಗೃಹ ರಕ್ಷಣಾ ಸಚಿವರು, ಇವರೆಲ್ಲ ಇಂಥ ಮಹಾನ್ ವ್ಯಕ್ತಿಗಳನ್ನ ನಾವು ಪಡೆದಿರ್ತಕ್ಕಂಥದ್ದು ಭಾರತ ದೇಶದ ಒಂದು ಹೆಮ್ಮೆ. ಹಿಂದೆ ನಾವು ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ವಿವೇಕಾನಂದ ಇವ್ರನ್ನೆಲ್ಲ ಕೇಳಿದ್ದು. ಅದೇ ರೂಪದಲ್ಲಿ ನಾವು ಇವತ್ತು ಇಂಥ ಮಹಾನ್ ವ್ಯಕ್ತಿ ಅಮಿತ್ ಶಾ ಇರ್ಬೋದು, ಮೋದಿ ಅವರು ಇರ್ಬೋದು, ಇಂಥ ವ್ಯಕ್ತಿಗಳನ್ನ ಕಾಣ್ತಾ ಇದ್ದೀವಿ. ಇವತ್ತು ಪಹಲ್ಗಾಮ್ನಲ್ಲಿ ನಡೆದಿರ್ತಕ್ಕಂಥದ್ದಕ್ಕೆ ಸೇಡಿ ತೀರಿಸ್ಕೊಂಡಿರೋದಾರೆ. ಜೊತೆಗೆ ಇನ್ನೂ ಉಗ್ರವಾದ ಹೋರಾಟವನ್ನು ಮಾಡಬೇಕು. ಜೊತೆಗೆ ಈ ಒಂದು ಏನು ಮ್ಯಾಪ್ನಲ್ಲಿ ಪಾಕಿಸ್ತಾನ ಅಂತಿದೆ, ಆ ಒಂದು ಮ್ಯಾಪ್ನಲ್ಲಿ ಇರಬಾರ್ದು ಅಂಥ ಒಂದು ಉಗ್ರವಾದ ಹೋರಾಟವನ್ನು ಮಾಡ್ ಮಾಡಬೇಕಂತೇಳಿ ಒಂದು ನರೇಂದ್ರ ಮೋದಿಯವರ ಪರವಾಗಿ ಸೇನೆಯನ್ನು ಸೇನೆ ಅವ್ರಿಗೆ ನಾವು ಇಡೀ ರಾಜ್ಯದ ದೇಶದ ಜನ ಬೆಂಬಲ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ತಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಹೇಳ್ತೀವಿ.
ಸರ್, ಈಗ ಅಮಾಯಕ ಹೆಣ್ಣು ಮಕ್ಕಳ ಸಿಂಧೂರ ಅಳಿಸೋಯ್ತು, ಆಪರೇಷನ್ ಸಿಂಧೂರ ಅಂತ ಹೆಸರಿಡೋ ಮೂಲಕ ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸಿದ್ರು ಅಂತ.
ಖಂಡಿತ ಖಂಡಿತ ಒಳ್ಳೆ ಹೆಸರನ್ನೇ ಇಟ್ಟಿದ್ದಾರೆ ನಮ್ಮ ನರೇಂದ್ರ ಮೋದಿಯವರು. ನಮ್ಮ ಏನು ನಮ್ಮ ಅಕ್ಕ ಸಹೋದರಿಯರು ಸಿಂಧುವನ್ನು ಅಳಿಸಿದ್ರು, ಅದ್ರ ತಕ್ಕಾಗೆ ಈಗ ಅದು ಮತ್ತೆ ಬಂದಿರೋ ಹಾಗೆ ಕಾಣ್ತಾ ಇದೆ. ಆ ತಾಯಿ ಇದರ ಒಂದು ಇವತ್ತು ದುಃಖ ಹೋಗ್ಲಾಡ್ಸೋ ಒಂದು ರೀತಿಯನ್ನು ನಮ್ಮ ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಏನು ಆ ಸಿಂಧೂರ ಅನ್ನೋ ಒಂದು ಕಾರ್ಯಾಚರಣೆ ಮುಂದುವರಿಬೇಕು. ಉಗ್ರ ಏನು ಎಲ್ಲೆಲ್ಲಿ ನಮ್ಮ ಉಗ್ರರಿದ್ದಾರೆ ಅವರ ಅವ್ರನ್ನ ನೆಲೆನ ನೆಲಸಮಗೊಳಿಸ್ಬೇಕು. ಜೊತೆಗೆ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಕೆಲವು ಅವಿವೇಕಿಗಳನ್ನು ಕೂಡ ಸದೆ ಬಡಿಬೇಕಂತೇಳಿ ಈ ಸಂದರ್ಭದಲ್ಲಿ ಮನವಿನ ಮಾಡ್ಕೋತೀವಿ.
ಸರ್, ಈ ಕ್ಷಣಕ್ಕೆ ನಮ್ಮ ಸೇನೆ ಬಗ್ಗೆ ಎಷ್ಟು ಹೆಮ್ಮೆ ಅನ್ಸುತ್ತೆ?
ಖಂಡಿತ ಸಂತೋಷ ನಮಗೆ. ನಾವು ಈ ಭಾರತೀಯರಾಗಿ ಹುಟ್ಟಿದೀವಿ ಅನ್ನೋದೇ ನಮಗೆ ದೊಡ್ಡ ಹೆಮ್ಮೆ. ಅದರಲ್ಲೂ ಇಂಥ ಒಂದು ವೀರ ಯೋಧರನ್ನ ನಾವು ಪಡೆದಿದ್ದೀವಿ ಅಂದರೆ ನಮ್ಮಂಥ ಒಂದು ಅದೃಷ್ಟಶಾಲಿಗಳು ಯಾವ ದೇಶದಲ್ಲೂ ಯಾವ ಪ್ರಪಂಚದಲ್ಲೂ ಇಲ್ಲ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.